ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮ ಫಲಹೇತುರ್ಭೂ ಮಾತೇ ಸಂಗೋಸ್ತ್ವಕರ್ಮಣಿ. ಭಗವದ್ಗೀತೆಯ ಈ ಸಾಲುಗಳು ಮಕರ ರಾಶಿಯವರಿಗೆ ಪರ್ಫೆಕ್ಟ್ ಆಗಿ ಸೂಟ್ ಆಗುತ್ತೆ ವೀಕ್ಷಕರೇ. ಯಾಕಂದರೆ ಮಕರ ರಾಶಿಯವರು ಅದೃಷ್ಟ, ಲಕ್ ಮೇಲೆ ನಂಬಿಕೆ ಇಡೋದಿಲ್ಲ. ತಮ್ಮ ಮೇಲೆ, ತಮ್ಮ ಪರಿಶ್ರಮದ ಮೇಲೆ, ಕರ್ಮದ ಮೇಲೆ, ಅನುಭವದ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡುತ್ತಾರೆ. ಕಾಯಕವೇ ಕೈಲಾಸ ಈ ಗಾದೆ ಮಕರ ರಾಶಿಯವರಿಗೆ ಪರ್ಫೆಕ್ಟ್ ಆಗಿ ಸೂಟ್ ಆಗುತ್ತೆ. ಗುರಿಯನ್ನ ತಲುಪಲು, ಸಾಧನೆಯನ್ನ ಮಾಡಲು ಮಕರ ರಾಶಿಯವರು ಪರ್ವತವನ್ನೇ ಎತ್ತಿ ಪಕ್ಕಕ್ಕಿಡಬೇಕೆಂದರೂ ಅಂಜದ ಗುಂಡಿಗೆ ಮಕರ ರಾಶಿಯವರದ್ದು. ಮಕರ ರಾಶಿಯವರಿಗೆ ಹಠ, ಛಲ ಇವೆರಡೂ ಇವರ ಬ್ಲಡ್ಡಲ್ಲೇ ಬಂದಿರುತ್ತೆ. ಎಂತಹ ಕಷ್ಟದ ಪರಿಸ್ಥಿತಿಗಳು ನಿರ್ಮಾಣವಾದರೂ ಹೆದರದೆ ಜಗ್ಗದೆ ಅದನ್ನು ಎದುರಿಸಿ ನಿಲ್ಲುತ್ತಾರೆ. ಯಾವುದನ್ನ ಅಷ್ಟು ಸುಲಭವಾಗಿ ಎಂದಿಗೂ ಬಿಟ್ಟು ಕೊಡದಿರುವುದು ಇವರ ಶ್ಲಾಘನೀಯ ಗುಣವಾಗಿದೆ. ಮಕರ ರಾಶಿಯವರು ಸಾರ್ವಜನಿಕವಾಗಿ ಮುಜುಗರಕ್ಕೆ ಒಳಗಾಗೋದನ್ನು ಸಹಿಸೋದಿಲ್ಲ ವೀಕ್ಷಕರೇ. ಮಕರ ರಾಶಿಯವರಿಗೆ ಸಂಬಂಧ, ಲವ್, ಸಕ್ಸಸ್ ಇದರಲ್ಲಿ ಯಾವುದನ್ನು ಆಯ್ಕೆ ಮಾಡುತ್ತೀರಿ ಎಂದರೆ ಅವರು ಆಯ್ಕೆ ಮಾಡುವುದು ಸಕ್ಸಸ್, ಸಾಧನೆಯನ್ನ ಮಾತ್ರ. ಸಾಧನೆ ಮಾಡಲು ಮಕರ ರಾಶಿಯವರು ಹಾತೊರೆಯುತ್ತಾರೆ ವೀಕ್ಷಕರೇ. ಇವರ ವೃತ್ತಿ, ವೈಯಕ್ತಿಕ ಬದುಕನ್ನ ಇವೆರಡನ್ನ ಬ್ಯಾಲೆನ್ಸ್ ಮಾಡಲು ಪರದಾಡುತ್ತಾರೆ. ಮಕರ ರಾಶಿಯವರಿಗೆ ಬಹುದೊಡ್ಡ ಶಾಪ ಯಾವುದೆಂದರೆ ಅದು ಭಾವನೆಗಳ ಕೊರತೆ. ಹೌದು ವೀಕ್ಷಕರೇ, ಮಕರ ರಾಶಿಯವರಿಗೆ ಭಾವನೆಗಳ ಕೊರತೆ ಇರುತ್ತದೆ. ಪ್ರೀತಿ ಹಾಗೂ ಸಂಬಂಧಗಳ ವಿಷಯಕ್ಕೆ ಬಂದರೆ ಇವರಲ್ಲಿ ಭಾವನೆಗಳು ಕೊಂಚ ಕಡಿಮೆಯೇ ಅಥವಾ ಭಾವನೆಗಳನ್ನು ವ್ಯಕ್ತಪಡಿಸಲು ತುಂಬ ಕಷ್ಟಪಡುತ್ತಾರೆ ವೀಕ್ಷಕರೇ. ಇವರನ್ನು ನೋಡಿದವರು ಭಾವನಾರಹಿತರು ಎಂದುಕೊಳ್ಳುತ್ತಾರೆ. ಇವರು ತುಂಬ ಪ್ರಾಕ್ಟಿಕಲ್, ಯಾವುದನ್ನು ಅಷ್ಟು ಸುಲಭವಾಗಿ ನಂಬಲ್ಲ, ತಮಗೆ ಅರಿವಾಗೋ ತನಕ ನಂಬಲ್ಲ. ಇನ್ನೊಬ್ಬರ ಮುಂದೆ ಅಳುವುದು, ತಮ್ಮ ದುಃಖಗಳನ್ನು, ನೋವುಗಳನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳೋಕೆ ಇಷ್ಟಪಡೋದಿಲ್ಲ. ತಮ್ಮ ನೋವನ್ನು ತಾವು ಒಬ್ಬರೇ ಮನಸ್ಸಿನಲ್ಲಿಟ್ಟುಕೊಂಡು ತಮ್ಮ ನೋವನ್ನು ಅನುಭವಿಸುತ್ತಾರೆ. ಮಕರ ರಾಶಿಯವರು ಹಠಮಾರಿಗಳು. ತಾವು ನಂಬಿದ ವಿಷಯಕ್ಕೆ ವಿರುದ್ಧವಾಗಿ ಹೋಗದ ಕಾರಣ ಇವರು ಬಹಳಷ್ಟು ಹಠಮಾರಿಗಳೆನಿಸುತ್ತಾರೆ. ಇದೇ ಸ್ವಭಾವ ಇವರನ್ನ ಎಲ್ಲರಿಗಿಂತ ಹೆಚ್ಚು ಸ್ಟ್ರಾಂಗ್ ಆಗಿ ಕಾಣಿಸುತ್ತದೆ. ಮಕರ ರಾಶಿಯವರು ತುಂಬ ಒಳ್ಳೆಯವರು, ತುಂಬ ಮೃದು ಸ್ವಭಾವದವರು ವೀಕ್ಷಕರೇ. ಇವರನ್ನ ಅರ್ಥ ಮಾಡಿಕೊಳ್ಳೋಕೆ ತುಂಬ ಕಷ್ಟ ಬೇರೆಯವರು.
ಮಕರ ರಾಶಿಯವರ ಎನರ್ಜಿ ಅಸಾಧಾರಣ. ಇವರು ಒಂದು ಸಾರಿ ಮನಸ್ಸು ಮಾಡಿಬಿಟ್ಟರೆ ಮುಗಿಯಿತು, ಅದನ್ನ ಅವರು ಸಾಧಿಸಿಯೇ ತೀರುತ್ತಾರೆ. ಎಷ್ಟೇ ಕಷ್ಟ ಆದರೂ ಅರ್ಧಕ್ಕೆ ಕೈ ಬಿಡೋದಿಲ್ಲ. ಮಕರ ರಾಶಿಯವರು ನೋಡಲು ಸೌಮ್ಯ ಸ್ವಭಾವದವರ ಹಾಗೆ ಕಾಣುವುದು ಹೆಚ್ಚು. ಮಾತನಾಡದ ಇವರನ್ನ ಬಹುತೇಕ ಜನರು ತುಂಬಾ ನೆಗ್ಲೆಕ್ಟ್ ಮಾಡುತ್ತಾರೆ. ಮಕರ ರಾಶಿಯವರು ಆಕಾಶಕ್ಕೆ ಏಣಿ ಇಡುತ್ತಾರೆ. ಇವರು ತುಂಬಾ ಮಹತ್ವಾಕಾಂಕ್ಷಿಗಳು. ಅವರ ಬದುಕಿಗೆ ದೊಡ್ಡ ಗುರಿಗಳನ್ನೇ ಹಾಕಿಕೊಳ್ಳುತ್ತಾರೆ. ಅವರ ಮೇಲಿನ ನಂಬಿಕೆ ಅವರಲ್ಲಿ ಬಹುದೊಡ್ಡ ಗುರಿಗಳನ್ನಿಟ್ಟುಕೊಳ್ಳುವಂತೆ ಮಾಡುತ್ತದೆ. ತಮ್ಮ ಗುರಿ ಸಾಧನೆಗಾಗಿ ಕೆಲವೊಂದನ್ನು ತ್ಯಾಗ ಮಾಡಬೇಕಾದ ಪರಿಸ್ಥಿತಿ ಬಂದರೆ ಅದಕ್ಕೆ ಅಂಜೋದಿಲ್ಲ. ಏನು ತ್ಯಾಗ ಬೇಕೋ ಅದನ್ನು ಮಾಡಿಯೇ ತೀರುತ್ತಾರೆ. ಮಕರ ರಾಶಿಯವರು ತಮ್ಮೆಲ್ಲ ಕೆಲಸಗಳ ಹೊಣೆಯನ್ನು ತಾವೇ ಹೊರುತ್ತಾರೆ. ತಮ್ಮ ತಪ್ಪುಗಳಿಂದ ಬೇಗ ಕಲಿಯುತ್ತಾರೆ. ಇವರು ಜೀವನವನ್ನು ತುಂಬಾ ಗಂಭೀರವಾಗಿ ಪರಿಗಣಿಸುತ್ತಾರೆ. ತಾವು ಬಯಸಿದ್ದನ್ನು ಪಡೆಯಲು ತುಂಬಾ ಹೋರಾಟ ಮಾಡುತ್ತಾರೆ. ಇವರ ತಾಳ್ಮೆಯನ್ನು ನೋಡಿ ಜನ ಮೆಚ್ಚುತ್ತಾರೆ. ಮಕರ ರಾಶಿಯವರು ತುಂಬಾ ಸೀರಿಯಸ್ ಆಗಿರ್ತಾರೆ ವೀಕ್ಷಕರೇ. ಆದರೆ ಇವರು ತುಂಬಾ ಕೂಲ್ ಪರ್ಸನ್ ಮತ್ತೆ ಹಾಗೆ ಸಂಕೋಚ ಸ್ವಭಾವದವರು. ಇವರ ಬೆಸ್ಟ್ ಫ್ರೆಂಡ್ಸ್, ಇವರಿಗೆ ಯಾರು ತುಂಬಾ ಆತ್ಮೀಯರಿರ್ತಾರೋ ಅವರ ಜೊತೆ ಮಾತ್ರ ತುಂಬಾ ಚೆನ್ನಾಗಿ ಬೆರೆತು ಮಾತನಾಡುತ್ತಾರೆ. ಹಾಗೆಯೇ ಮಕರ ರಾಶಿಯವರು ಯಾವಾಗಲೂ ಹಾರ್ಡ್ ವರ್ಕ್ ಮಾಡ್ತಾನೇ ಇರ್ತಾರೆ. ಇವರ ಪ್ರೊಫೆಷನ್, ಕರಿಯರ್ ಇವರ ಫಸ್ಟ್ ಲವ್ ಅಂತಾನೆ ಹೇಳ್ಬೋದು. ಇವರು ಮಕರ ರಾಶಿಯವರು ಕಠಿಣ ಪರಿಶ್ರಮಿಗಳು, ಸತತ ಪ್ರಯತ್ನದವರು. ಜಯ ಸಿಗೋ ತನಕ ತುಂಬ ತಾಳ್ಮೆಯಿಂದ ಸತತ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಇದು ಮಕರ ರಾಶಿಯವರ ಶಾಪಗಳು ಮತ್ತು ವರಗಳ ಬಗ್ಗೆ ತಿಳಿಸ್ಕೊಟ್ಟೆ ವೀಕ್ಷಕರೇ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋನ ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.